ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, Belagavi Suvarna soudha ದಲ್ಲಿ ಅಧಿವೇಶನ ನಡೆಯುವಾಗ ಆ ಭಾಗದ ಜನ ಸಹಜವಾಗಿ ಪ್ರತಿಭಟನೆ ನಡೆಸ್ತಾರೆ. ಈ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಿದ್ರೆ ಸರ್ಕಾರದ ಗಮನ ಸೆಳೀಬಹುದು, ಏನಾದರೂ ನಮಗೆ ಪರಿಹಾರ ಸಿಗಬಹುದು ಎನ್ನುವ ನಿರೀಕ್ಷೆಯಲ್ಲಿ ಪ್ರೊಟೆಸ್ಟ್ ಮಾಡ್ತಾರೆ. ಬೇರೆ ಬೇರೆ ಸಂಘಟನೆಯವರು, ರೈತರು, ಕಾರ್ಮಿಕರು ಇವರೆಲ್ಲರೂ ಕೂಡ ಪ್ರತಿಭಟಿಸಿ ಸರ್ಕಾರದ ಗಮನ ಸೆಳೆಯುವಂತ ಪ್ರಯತ್ನವನ್ನ ಪಡ್ತಾರೆ. ಸದ್ಯ ಎರಡು ಪ್ರತಿಭಟನೆ ರಾಜ್ಯದ ಗಮನ ಸೆಳೀತಾ ಇದೆ. ಬೇರೆ ಬೇರೆ ಕಾರಣಗಳಿಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ನಾನು ಎರಡೂ ಪ್ರತಿಭಟನೆಯ ಒಂದು ಸಣ್ಣ ತುಣುಕನ್ನ ನಿಮ್ಮ ಮುಂದೆ ಇಟ್ಟು ಆನಂತರ ನಾನು ವಿಡಿಯೋವನ್ನ ಆರಂಭಿಸ್ತೀನಿ. ಆ ಸಣ್ಣ ತುಣುಕು ಅಥವಾ ವಿಡಿಯೋವನ್ನ ಗಮನಿಸಿದಾಗ ಯಾವ ಪ್ರತಿಭಟನೆಗೆ ಸರ್ಕಾರ ಪ್ರಾಮುಖ್ಯತೆಯನ್ನು ಕೊಡಬೇಕಿತ್ತು ಅಥವಾ ಯಾವ ಪ್ರತಿಭಟನೆಯನ್ನ ಸರ್ಕಾರ ಆಲಿಸಿಕೊಳ್ಳಬೇಕಿತ್ತು ಅಂತ ನಿಮಗೆ ಅನಿಸುತ್ತೆ, ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಅದಾದ ಬಳಿಕ ನಾನು ಏನು ಪ್ರತಿಭಟನೆ ಏನೇನಾಯಿತು ಅದರ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕಂದ್ರೆ ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ವಿಚಾರ ಇದು. ಮೊದಲ ತುಣುಕೇನಪ್ಪಾ ಅಂದ್ರೆ, ಕುಡುಕರ ಸಂಘದ ವತಿಯಿಂದ ಪ್ರತಿಭಟನೆ ನಡೆಯಿತು. ಅಲ್ಲಿಗೆ ಸಚಿವರಾಗಿರುವಂತ ಸಂತೋಷ್ ಲಾಡ್ ಆಗಮಿಸಿ ಅವರ ನೋವೇನು ಅಂತ ಕೇಳಿಸ್ಕೊಳ್ಳುವಂತ ಪ್ರಯತ್ನ ಪಟ್ರು. ಇನ್ನೊಂದು ಪ್ರತಿಭಟನೆ ಯಾವುದಪ್ಪ ಅಂದ್ರೆ, ರೈತರು ನಡೆಸಿದಂತಹ ಪ್ರತಿಭಟನೆ. ಅವರ ಪ್ರತಿಭಟನೆಗೆ ಯಾವುದೇ ಸರ್ಕಾರದ ಸಚಿವರು ಬರಲಿಲ್ಲ, ಪ್ರತಿನಿಧಿಗಳು ಬರಲಿಲ್ಲ. ಅದರ ಬದಲಾಗಿ ಪೊಲೀಸರನ್ನ ಬಿಟ್ಟು ಅವರನ್ನ ಅಲ್ಲಿಂದ ಓಡಿಸುವಂತ ಪ್ರಯತ್ನ ಆಯಿತು. ಮೊದಲಿಗೆ ಆ ತುಣುಕನ್ನ ಗಮನಿಸಿ ಯಾವ ಪ್ರತಿಭಟನೆಗೆ ಸರ್ಕಾರ ಪ್ರಾಮುಖ್ಯತೆಯನ್ನು ಕೊಡಬೇಕಾಗಿತ್ತು ಅಂತ ನಿಮ್ಗೆ ಅನಿಸುತ್ತೆ, ಅದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿ. ಆನಂತರ ನಾನು ವಿಡಿಯೋವನ್ನ ಆರಂಭಿಸ್ತೀನಿ. ಮೊದಲಿಗೆ ಆ ತುಣುಕನ್ನ ನೋಡಿ.
ಒರಿಜಿನಲ್ ಮಾರುವ ಮುಖಾಂತರ.
ಪ್ರಥಮವಾಗಿ MRP ಅನ್ನು ಮಾಡಬೇಕು. ಸರ್ಕಾರ ಏನ್ ಮಾಡ್ತಾ ಇದೆ, MRP bottle ಮೇಲೆ ಬಂದಿದ್ದನ್ನ ಅದಕ್ಕಿಂತ ಹೆಚ್ಚಿಗೆ ಹಣನ ಪಡಿತಾ ಇದ್ದಾರೆ. ಅದು ಸಂಬಂಧಪಟ್ಟ ಇಲಾಖೆ ನಿಷ್ಕ್ರಿಯ ಆಗಿದೆ ಕರ್ನಾಟಕದಲ್ಲಿ. ಇವತ್ತು ನಮ್ಮ ಕೂಲಿ ಕಾರ್ಮಿಕರು, ರೈತ ಕಾರ್ಮಿಕರು ಇವತ್ತು ಕಷ್ಟ ಮಾಡಿ ಬಂದು ಅಲ್ಲಿ ಹೋಗಿ ಕುಡಿತಾರೆ.
ನೀವು ಹಿಂದಕ್ಕೆ ಸರ್ರಿ, ನಮ್ಮ ಮೇಲೆ ಸ್ವಲ್ಪ.
40 ರೂಪಾಯಿ ಇರೋದನ್ನ 80 ರೂಪಾಯಿವರೆಗೂ ಕೂಡ ಮಾರಾಟ ಆಗ್ತದೆ.
ಈ 70 ವರ್ಷದಿಂದ ಹೊಲ ಸಾಗುವಳಿ ಮಾಡ್ಕೊಂಡ್ ಬಂದವ್ರಿ. ಅವಾಗ ಏನಿಲ್ರಿ, ಈಗ ಬ್ಯಾರೆದವ್ರು ಬಂದ್ ಕಸ್ಕೋತಾರ್ರಿ. ನಾವ್ ಪ್ರತಿಭಟನೆ ಮಾಡಿ ನಮ್ಮ ಹೊಲ ನಾವ್ ತಗೋಬೇಕಂದ್ರ ಇವ್ರು ನಮ್ಮನ್ನ ಪ್ರತಿಭಟನೆ ಮಾಡಕ್ ಬಿಡ್ವಾರ್ರಿ. 3 ತಿಂಗಳಾತ್ರಿ ಇವ್ರು ಹಿಂಗ ಹೇಳಿ ನಮ್ಮನ್ನ ಹೊಳ್ ಕಳ್ಸಿರಿ, ನಾವ್ ನಿಮ್ಗೆ ಕೊಡಿಸ್ತೇವ್ರಿ ಅಂತ. ಹೋದ್ರಿ ಮನೆಗೆ, ಮತ್ತು ಬರ್ತಾರ್ರಿ ಇವ್ರ. ಇವ್ರು ನಮ್ಮ ಇದ್ದಿದ್ದು ಹೊಲ ಕಸ್ಕೊಂಡ್ರ ನಾವ್ ಹೊಟ್ಟಿಗೆ ಏನ್ ತಿನ್ನೋದ್ರಿ ಹೇಳಿ ಸರ್. ನಾ.
ಒಂದು ವೇಳೆ ವಿಡಿಯೋವನ್ನ ಗಮನಿಸಿದ್ರಿ, ಒಂದು ಕುಡುಕರು ಇತ್ತೀಚೆಗೆ ಅಂದ್ರೆ ಅವರ ಸಂಘದ ವತಿಯಿಂದ ಒಂದು ಪ್ರತಿಭಟನೆ ನಡೆಯಿತು. ಅವರ ಒಂದಷ್ಟು ಬೇರೆ ಬೇರೆ ಬೇಡಿಕೆಗಳೆಲ್ಲವೂ ಕೂಡ ಇತ್ತು. ಡಿಸೆಂಬರ್ 31 ಮದ್ಯಪಾನ ಪ್ರಿಯರ ದಿನ ಅಂತ ಘೋಷಣೆ ಮಾಡಬೇಕು, ಅವತ್ತಿನ ದಿನ 50% ಡಿಸ್ಕೌಂಟ್ ಕೊಡ್ಬೇಕು ನಮಗೆ, ಕುಡುಕ ಎಂಬ ಪದ ಬಳಕೆಯನ್ನು ನಿಷೇಧ ಮಾಡಬೇಕು, ಅದರ ಬದಲಾಗಿ ಮದ್ಯಪಾನ ಪ್ರಿಯರೋ ಪಾನ ಪ್ರಿಯರೋ ಅಂತ ಕರಿಬೇಕು ಅಂತ, ಮದ್ಯಪಾನ ಪ್ರಿಯರ ಅಭಿವೃದ್ಧಿ ನಿಗಮ ರಚನೆ ಆಗಬೇಕು, ಪ್ರತಿ ಬಾಟಲಿಗೆ ವಿಮೆ ಘೋಷಣೆ ಮಾಡಬೇಕು, ಪ್ರತಿ ಬಾರ್ ಮುಂದೆ ಆಂಬ್ಯುಲೆನ್ಸ್ ಇರಬೇಕು, ಬಾರ್ ಪಕ್ಕದಲ್ಲಿ ಕುಡುಕರ ವಿಶ್ರಾಂತಿಗಾಗಿ ಭವನ ನಿರ್ಮಾಣ ಮಾಡಬೇಕು, ಹಾಗೆ ಆರೋಗ್ಯ ಸಮಸ್ಯೆಗೆ ಸರ್ಕಾರ ಖರ್ಚು ವೆಚ್ಚವನ್ನ ಭರಿಸಬೇಕು, ಏನಾದರೂ ಮೃತಪಟ್ಟರೆ ಅವರ ಕುಟುಂಬಸ್ಥರಿಗೆ 10 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅನ್ನೋದು ಅವರ ಪ್ರತಿಭಟನೆ ಆಗಿತ್ತು. ಈ ಪ್ರತಿಭಟನೆಯನ್ನ ಯಾರು ಕೂಡ ಗಂಭೀರವಾಗಿ ಪರಿಗಣಿಸೋದಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಇದ್ರ ನನ್ನ ಪ್ರಕಾರ ಇದರಲ್ಲಿ ಯಾವುದೇ ಅರ್ಥವೂ ಇಲ್ಲ, ಏನೂ ಇಲ್ಲ. ಮದ್ಯಪಾನ ಮಾಡಿ ಅಂತ ಯಾರು ಕೂಡ ಅವ್ರಿಗೆ ಒತ್ತಾಯಿಸೋದಿಲ್ಲ. ಅವರು ಮದ್ಯಪಾನ ಮಾಡೋದ್ರಿಂದ ಅವರ ಕುಟುಂಬ ಬೀದಿಗೆ ಬರುತ್ತೆ, ಮನೆಯ ಹೆಣ್ಮಕ್ಳು ಒದ್ದಾಡೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಇದಕ್ಕಿರುವಂಥ ಪರಿಹಾರ ಅಂದ್ರೆ ಅವ್ರು ಮದ್ಯಪಾನ ಬಿಟ್ಬಿಟ್ರೆ ಎಲ್ಲವೂ ಉತ್ತಮ, ಅವರ ಕುಟುಂಬವೂ ಚೆನ್ನಾಗಿರುತ್ತೆ, ಎಲ್ಲವೂ ಚೆನ್ನಾಗಿರುತ್ತೆ. ನೀವು ಸರ್ಕಾರಕ್ಕೆ ಏನೋ ಕೊಡುಗೆ ಕೊಡಬೇಕು, ನಮ್ಮಿಂದಲೇ ಸರ್ಕಾರ ನಡೀತಿದೆ ಎನ್ನುವಂಥ ಮಾತನ್ನು ಹೇಳ್ತಿರಲ್ಲ, ಆ ಕೊಡುಗೆಯನ್ನು ಕೊಡುವಂಥ ಅವಶ್ಯಕತೆ ಇಲ್ಲವೇ ಇಲ್ಲ. ಒಟ್ಟಾರೆಯಾಗಿ ಅವ್ರದ್ದೊಂದು ಪ್ರತಿಭಟನೆ. ಈ ಪ್ರತಿಭಟನೆಗೆ ಬಹಳ ಇಂಟ್ರೆಸ್ಟಿಂಗ್ ಎನ್ನುವಂತೆ ಸಚಿವರಾಗಿರುವಂಥ ಸಂತೋಷ್ ಲಾಡ್ ಆಗಮಿಸಿದ್ರು. ಈ ಕುಡುಕರ ಕಷ್ಟ, ನೋವು, ನಲಿವು ಏನು ಅಂತ ಒಂದಷ್ಟು ಸಮಯ ಕೊಟ್ಟು ಸಾವಧಾನವಾಗಿ ಆಲಿಸ್ಕೊಂಡ್ರು. ಅವರ ಬೇಡಿಕೆಯನ್ನ ಕೇಳ್ತಾ ಕೇಳ್ತಾ ಅವರು ಕೂಡ ನಗೋದಿಕ್ಕೆ ಶುರು ಮಾಡಿಕೊಂಡ್ರು. ಒಟ್ಟಾರೆಯಾಗಿ ಸಂತೋಷ್ ಲಾಡ್ ಒಂದಷ್ಟು ಸಮಯವನ್ನ ಆ ಪ್ರತಿಭಟನೆಗೆ ಮೀಸಲಿಟ್ರು. ಇದು ಸಹಜವಾಗಿ ಎಲ್ಲರ ಗಮನವನ್ನು ಕೂಡ ಸೆಳೀತು. ಯಾಕಂದ್ರೆ ಕುಡುಕರ ಪ್ರತಿಭಟನೆ ಅಂದ್ರೆ ಅದ್ರಲ್ಲಿ ಯಾವುದೇ ಗಂಭೀರ ವಿಚಾರವೂ ಇಲ್ಲ, ಅಥವಾ ಸರ್ಕಾರ ಅದನ್ನು ಆಲಿಸಬೇಕು ಅನ್ನೋ ರೀತಿಯಲ್ಲೂ ಕೂಡ ಇಲ್ಲ, ಅಥವಾ ಅವರ ಪ್ರತಿಭಟನೆಯಲ್ಲಿ ಒಂದಷ್ಟು ಬೇಡಿಕೆಗಳನ್ನು ಇಟ್ಟಿದ್ದಾರಲ್ಲ, ಅದನ್ನು ಸರ್ಕಾರ ಅಂತೂ ಯಾವ ಕಾರಣಕ್ಕೂ ಈಡೇರಿಸೋದು ಇಲ್ಲ, ಈಡೇರಿಸಬೇಕು ಅನ್ನುವಂಥ ಅನಿವಾರ್ಯ ಪರಿಸ್ಥಿತಿಯೂ ಕೂಡ ಇಲ್ಲ. ಆದರೂ ಕೂಡ ಸಚಿವರು ಆ ಪ್ರತಿಭಟನೆಯ ಸಂದರ್ಭದಲ್ಲಿ ಭಾಗಿಯಾಗಿ ಅವರಿಗೊಂದಷ್ಟು ಸಮಯವನ್ನು ಮೀಸಲಿಟ್ರು. ಇದು ಮೊದಲ ಪ್ರತಿಭಟನೆಯ ವಿಚಾರ. ಇದೀಗ ಎರಡನೇ ಸಂಗತಿಗೆ ಬರ್ತೀನಿ. ಓರ್ವ ಬಾಲಕ ಮಾತನಾಡಿದ್ದನ್ನ ನೀವು ಆರಂಭದಲ್ಲಿ ಕೇಳಿಸ್ಕೊಂಡ್ರಿ. ಆತನ ಮಾತಿನಲ್ಲೇ ಗೊತ್ತಾಗ್ತಿದೆ ಎಂತಹ ಸಂಕಟವನ್ನ ಅನುಭವಿಸ್ತಿದ್ದಾರೆ, ಎಂತಹ ನೋವನ್ನ ಅನುಭವಿಸ್ತಾ ಇದ್ದಾರೆ ಅಂತ. ಅಷ್ಟು ಚಿಕ್ಕ ವಯಸ್ಸಿಗೆ ಆತ ಅತ್ಯಂತ ಪ್ರಬುದ್ಧವಾಗಿ ಮಾತಾಡ್ದ. ಸಾಗುವಳಿ ಮಾಡ್ಕೊಂಡು ಬರ್ತಾ ಇದೀವಿ ಸರ್ 70ರಿಂದ 80 ವರ್ಷದಿಂದ, ದಿಢೀರ್ ಅಂತ ಹೇಳಿ ನಮ್ಮನ್ನ ಅಲ್ಲಿಂದ ಓಡಿಸ್ಬಿಟ್ರೆ ನಾವು ಏನು ಮಾಡಬೇಕು ಸರ್? ನಾವು ಬದುಕಿನಲ್ಲಿ ಏನೇನೋ ಆಗ್ಬೇಕು ಅಂತ ಅಂದ್ಕೊಂಡಿದೀವಿ, ನಮ್ಮನ್ನ ಅಲ್ಲಿಂದ ಓಡಿಸ್ಬಿಟ್ರೆ ನಮ್ಮ ಬದುಕೆಲ್ಲವೂ ಕೂಡ ಹಾಳಾಗಿ ಹೋಗ್ಬಿಡುತ್ತೆ ಎನ್ನುವ ರೀತಿಯಲ್ಲಿ ಆತ ಆತಂಕವನ್ನ ವ್ಯಕ್ತಪಡಿಸ್ದ. ಅದೇನ್ ಪ್ರತಿಭಟನೆ ಅಂದ್ರೆ, ಈ ಕಿತ್ತೂರು ಭಾಗದ ಜನ, ಈ ಕುಲವಳ್ಳಿ ಎನ್ನುವಂತ ಗ್ರಾಮಸ್ಥರು, ಕುನವಳ್ಳಿ ಎನ್ನುವಂಥ ಗ್ರಾಮಸ್ಥರು, ಸುತ್ತಮುತ್ತ ಇರುವಂಥ ಒಂದು 9 ಹಳ್ಳಿಯ ಜನ ಹೆಚ್ಚು ಕಡಿಮೆ ಒಂದು 70 ವರ್ಷದಿಂದ ಸಾಗುವಳಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರ ಒಂದಷ್ಟು ಅರಣ್ಯ ಭೂಮಿ ಇದೆ, ಒಂದಷ್ಟು ರೆವಿನ್ಯೂ ಲ್ಯಾಂಡ್ ಇದೆ. ಒಟ್ಟಾರೆಯಾಗಿ ಅವರೆಲ್ಲರೂ ಕೂಡ ಸಾಗುವಳಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ರೈತ ಏನೋ 10 ಎಕರೆ 20 ಎಕರೆ ಏನಿಲ್ಲ, ಒಬ್ರೊಬ್ರು ರೈತರ ಬಳಿ 2 ಎಕರೆ, ಇನ್ನೊಬ್ರು ರೈತರ ಬಳಿ 3 ಎಕರೆ, ಈ ರೀತಿಯಾಗಿ ಸಾಗುವಳಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಅವರಿಗೆ ಅರಣ್ಯ ಇಲಾಖೆಯಿಂದ ನೋಟಿಸ್ ಬರ್ತಾ ಇದೆ, ನೀವು ಆ ಜಾಗವನ್ನ ತೆರವುಗೊಳಿಸಬೇಕು, ನೀವು ಸಾಗುವಳಿ ಮಾಡಬಾರ್ದು ಎನ್ನುವ ರೀತಿಯಲ್ಲಿ. ಜೊತೆಗೆ ಅವರಿಗೆ ಆ ಭೂಮಿಗೆ ಹಕ್ಕು ಪತ್ರವನ್ನ ಕೊಟ್ಟಿಲ್ಲ ಅಥವಾ ಸಾಗುವಳಿ ಪತ್ರವನ್ನ ಅವರಿಗೆ ಕೊಟ್ಟಿಲ್ಲ. ಇದು ಕೇವಲ ಕಿತ್ತೂರು ಭಾಗದ ಜನರ ಸಮಸ್ಯೆ ಅಲ್ಲ, ತುಂಬಾ ಕಡೆಗಳಲ್ಲಿ ಈ ಸಮಸ್ಯೆ ಇದ್ದೇ ಇದೆ. ಪ್ರಮುಖವಾಗಿ ಈ ಮಲೆನಾಡು ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಅದೆಷ್ಟೋ ವರ್ಷಗಳಿಂದ ಸಾಗುವಳಿ ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಹಕ್ಕು ಪತ್ರವನ್ನ ಕೊಟ್ಟಿಲ್ಲ. ಅರಣ್ಯ ಇಲಾಖೆ ಹಾಗೆ ಸ್ಥಳೀಯ ಜನರ ನಡುವೆ ನಿರಂತರವಾದಂಥ ಜಟಾಪಟಿ, ತಿಕ್ಕಾಟ ಎಲ್ಲವೂ ಕೂಡ ನಡೀತಾನೆ ಇದೆ. ಆದ್ರೆ ಅವರಿಗೆ ಇಲ್ಲಿವರೆಗೂ ಸೂಕ್ತ ಪರಿಹಾರವನ್ನ ಕೊಡಿಸುವಂತ ವ್ಯವಸ್ಥೆಯನ್ನ ಮಾಡಿಲ್ಲ. ಈ ಹಿಂದೆ ಕಾಗೋಡು ತಿಮ್ಮಪ್ಪನವರು ಸಚಿವರಾಗಿದ್ದ ಸಂದರ್ಭದಲ್ಲಿ ಒಂದು ಹಂತ ಮುಂದೆ ಹೋಗಿತ್ತು. ಆದ್ರೆ ಅದಾದ ನಂತರ ಅಲ್ಲಿಗೆ ಸ್ಟಾಪ್ ಆಗ್ಬಿಡ್ತು. ಒಂದಷ್ಟು ಜನರಿಗೆ ಎಲ್ಲೋ ಕೆಲವೊಬ್ಬರಿಗೆ ಮಾತ್ರ ಹಕ್ಕು ಪತ್ರ ಕೊಟ್ಟಿದೆ, ಸಿಕ್ಕಿದೆ, ಸಾಗುವಳಿ ಪತ್ರ ಸಿಕ್ಕಿದೆ. ಇನ್ನು ಬಹುತೇಕರು ಈಗಲೂ ಕೂಡ ಒದ್ದಾಡುವಂತ ಪರಿಸ್ಥಿತಿ ಇದೆ. ಒಂದಷ್ಟು ಕಡೆಗಳಲ್ಲಿ ಅರಣ್ಯ ಇಲಾಖೆಯವರು ಅವರನ್ನ ತೆರವುಗೊಳಿಸುವಂತ ಕೆಲಸವನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ನೀವು ಇಲ್ಲಿ ಬಿಟ್ಟು ಹೋಗಬೇಕು, ಬೇರೆ ಕಡೆ ಹೋಗಿ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಹೀಗಾಗಿ ಬಹಳ ರೈತರು ಒದ್ದಾಡುವಂತ ಪರಿಸ್ಥಿತಿ ಇದೆ. ನಾನು ಆಗ್ಲೇ ಹೇಳಿದ ಹಾಗೆ ಇವರೆಲ್ಲ 100 ಎಕರೆ 200 ಎಕರೆ ಭೂಮಿಯನ್ನು ಹೊಂದಂಥವರಲ್ಲ, ಅವರ ಜೀವನೋಪಾಯಕ್ಕೆ 2 ಎಕರೆ 3 ಎಕರೆ ಹೊಂದಿರುವಂಥ ರೈತರು. ಆದರೆ ಇಲ್ಲಿಯವರೆಗೂ ಕೂಡ ಅವರಿಗೆ ಸರಿಯಾದ ರೀತಿಯಲ್ಲಿ ಪರಿಹಾರವನ್ನು ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ಮತ್ತೊಂದು ಹಕ್ಕು ಪತ್ರವನ್ನು ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ದುರಂತ ಅಂದ್ರೆ ಒಂದಷ್ಟು ಜನರಿಗೆ ಈ ಅರಣ್ಯ ಇಲಾಖೆಗೆ ಸೇರಿದಂಥ ಜಮೀನನ್ನು ಕೊಟ್ಟು ಬಿಡ್ತಾರೆ, ಯಾವ್ದ್ಯಾವ್ದೋ ಏನೇನೋ ನಡೆಸೋದಿಕ್ಕೆ. ನೀವು ಅದನ್ನ ಬಾಯಿ ಬಿಟ್ಟು ಹೇಳೋದಕ್ಕೆ ಹೋಗೋದಿಲ್ಲ, ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ. 100 ಎಕರೆ 200 ಎಕರೆ ಜಾಗ ಕೊಟ್ಟಂತ ಉದಾಹರಣೆ ಬೇಕಾದಷ್ಟಿದೆ. ಅದೇ ಬಡ ರೈತನಿಗೆ 2 ಎಕರೆ ಕೊಡೋದಕ್ಕೆ ಸರ್ಕಾರ ಹಿಂದೆ ಮುಂದೆ ನೋಡುತ್ತೆ. ಇದು ಈ ಹೊಸ ವಿಚಾರ ಏನಲ್ಲ, ಹಿಂದಿನಿಂದಲೂ ಕೂಡ ಇಂಥದ್ದೆಲ್ಲವೂ ಕೂಡ ನಡ್ಕೊಂಡು ಬರ್ತಾ ಇದೆ. ಹೀಗಾಗಿ ಇದೆಲ್ಲದಕ್ಕೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿ ಕಿತ್ತೂರು ಚೆನ್ನಮ್ಮ ಸರ್ಕಲ್ನಲ್ಲಿ ಪ್ರತಿಭಟನೆ ಮಾಡಿದ್ರು 9 ಹಳ್ಳಿಯ ರೈತರು. ತಮ್ಮ ಮಕ್ಕಳನ್ನು ಕರ್ಕೊಂಡು ಬಂದಿದ್ರು, ಜೊತೆಗೆ ಎತ್ತಿನ ಗಾಡಿ ಇವೆಲ್ಲವನ್ನು ಕೂಡ ಎತ್ಕೊಂಡು ಬಂದು ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ರು. ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಸರ್ಕಾರದ ಗಮನ ಸೆಳೆಯುವಂತ ಪ್ರಯತ್ನವನ್ನ ಪಟ್ಟರು. ಆದ್ರೆ ಆ ಪ್ರತಿಭಟನೆ ರಣರಂಗ ಆಗಿ ಹೋಗ್ಬಿಡ್ತು. ಯಾಕಂದ್ರೆ ಪೊಲೀಸರು ಮತ್ತೆ ರೈತರ ನಡುವೆ ಜಟಾಪಟಿ ನಡೆದು ಹೋಗ್ಬಿಡ್ತು. ಪೊಲೀಸರು ನೀವು ಪ್ರೊಟೆಸ್ಟ್ ಮಾಡಬಾರ್ದು ಅಂತ ಅವ್ರನ್ನ ಮನಸ್ಸಿಗೆ ಬಂದಾಗ ಎಳೆದ ಎಳೆದು ಎಸ್ತು ಬಿಟ್ರು. ಈ ಚಿಕ್ಕ ಮಕ್ಕಳು, ವಿದ್ಯಾರ್ಥಿಗಳು ಅಂತ ನೋಡಿದ್ರೆ ಅವನ್ನೆಲ್ಲರನ್ನೂ ಕೂಡ ಎಳೆದು ಹಾಕಿಬಿಟ್ರು. ಅಷ್ಟು ಮಾತ್ರ ಅಲ್ಲ, SP ಆಗಿರುವಂಥ ಭೀಮಾಶಂಕರ್ ಗುಳೇದಂತೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ತೊಡೆ ತಟ್ಟುಬಿಟ್ರು. ಬನ್ರೋ ಮಕ್ಕಳ, ನಾನು ನಿಮ್ಮನ್ನು ನೋಡ್ಕೊಳ್ತೀನಿ, ಏನು ಆಟ ಆಡ್ತಿದ್ದೀರಾ ಹಾಗೆ ಹೀಗೆ ಅಂತೇಳಿ SP ರೌದ್ರಾವತಾರವನ್ನೇ ತೋರಿಸ್ಬಿಟ್ರು. ಪೊಲೀಸ್ ವರಿಷ್ಠಾಧಿಕಾರಿಗಳು ತೊಡೆ ತಟ್ಟಿದ್ ಯಾರ ವಿರುದ್ಧ? ಏನು ಪ್ರಬಲರ ವಿರುದ್ಧ ಅಲ್ಲ, ಈ ಬಡ ರೈತರ ವಿರುದ್ಧ ತೊಡೆ ತಟ್ಟಬಿಟ್ರು. ಗೊತ್ತವರಿಗೆ ರೈತರು ಏನು ಮಾಡೋದಕ್ಕೆ ಸಾಧ್ಯ ಆಗುತ್ತೋ, ಅವ್ರಿಗೆ ತಿರುಗಿ ಬೀಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅಥವಾ ಇನ್ನೇನೋ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಗೊತ್ತು. ಈ ಕಾರಣಕ್ಕಾಗಿ ತೊಡೆ ತಟ್ಟಿ ಆಕ್ರೋಶವನ್ನು ಹೊರಹಾಕಿಬಿಟ್ರು. ಒಟ್ಟಾರೆಯಾಗಿ ರೈತರು ಮತ್ತೆ ಪೊಲೀಸರ ನಡುವೆ ಜಟಾಪಟಿಯಿಂದಾಗಿ ಆ ಪ್ರತಿಭಟನೆ ಬೇರೆ ಬೇರೆ ರೂಪವನ್ನು ಪಡೆಯಿತು. ಮಾಧ್ಯಮಗಳಲ್ಲಿ ತಕ್ಕ ಮಟ್ಟಿಗೆ ಸುದ್ದಿ ಆಯಿತು. ಆದರೆ ಅಷ್ಟೆಲ್ಲ ಆದರೂ ಕೂಡ ಸರ್ಕಾರದ ಕಡೆಯಿಂದ ಓರ್ವ ಸಚಿವರು ಕೂಡ ಸ್ಪಾಟಿಗೆ ಬರಲಿಲ್ಲ. ಕಂದಾಯ ಸಚಿವರಾಗಿರುವಂಥ ಕೃಷ್ಣ ಬೈರೇಗೌಡರು ಬರಬೇಕು ಅಂತ ಅವರು ಆಗ್ರಹ ವ್ಯಕ್ತಪಡಿಸ್ತಾ ಇದ್ರು, ಅವರಂತೂ ಬರಲಿಲ್ಲ. ಅಟ್ಲೀಸ್ಟ್ ಯಾರಾದ್ರೊಬ್ರು ಸರ್ಕಾರದ ಕಡೆಯಿಂದ ಸಚಿವರು ಬಂದು ನಿಮ್ಮ ಸಮಸ್ಯೆ ಏನ್ರಪ್ಪ ಅಂತ ಆಲಿಸುವಂತ ಕೆಲಸವನ್ನ ಮಾಡಬಹುದಿತ್ತು. ಆ ರೈತರು ಹೇಳ್ತಾ ಇದ್ರು, ಪದೇ ಪದೇ ನಮಗೆ ಹೀಗೆ ಆಗ್ತದೆ, ನಾವು ಬರ್ತಿದೀವಿ ವಾಪಸ್ ಹೋಗ್ತಾ ಇದೀವಿ, ಬರ್ತಿದೀವಿ ವಾಪಸ್ ಹೋಗ್ತಾ ಇದೀವಿ, ಯಾರನ್ನು ಕೂಡ ನಾವು ಭೇಟಿ ಆಗೋದಕ್ಕೆ ಅವಕಾಶ ಸಿಗ್ತಾ ಇಲ್ಲ, ನಾವೇ ಆಯ್ಕೆ ಮಾಡಿ ಕಳಿಸಿದಂಥ ಜನಪ್ರತಿನಿಧಿಗಳೇ ಭೇಟಿಗೆ ಅವಕಾಶವನ್ನ ಮಾಡಿಕೊಡ್ತಿಲ್ಲ ಅಂತ ಅವ್ರು ಆಕ್ರೋಶವನ್ನ ಹೊರಹಾಕಿದ್ರು. ಆದ್ರೆ ಸರ್ಕಾರದ ಕಡೆಯಿಂದ ಯಾರೂ ಕೂಡ ಬರಲಿಲ್ಲ. ಆ ರೈತರು ಮತ್ತೆ ಖಾಲಿ ಕೈಯಲ್ಲಿ ವಾಪಸ್ ಹೋಗುವಂತ ಪರಿಸ್ಥಿತಿ. ಮುಂದೆ ಏನು ಬೇಕಾದ್ರೂ ಆಗ್ಬಹುದು. ಅವ್ರು ಸಾಗುವಳಿ ಮಾಡ್ತಿದ್ದಂಥ ಜಮೀನನ್ನು ಅವ್ರು ಕಳ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಅವರ ಬದುಕೆ ಬೀದಿಗೆ ಬರುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಅದರ ಸರ್ಕಾರ ಅವರ ನೋವೇನು ನಲಿವೇನು ಅಂತ ಆಲಿಸೋದಿಕ್ಕೆ ಹೋಗಿಲ್ಲ.
ಯಾಕೆ ಎರಡು ಪ್ರೊಟೆಸ್ಟನ್ನು ನಾನು ನಿಮ್ಮ ಮುಂದೆ ಇಟ್ಟೆ ಅಂದರೆ, ಸರ್ಕಾರದ ಆದ್ಯತೆ ಯಾವುದಾಗಬೇಕಿತ್ತು ಹೇಳಿ? ರೈತರ ನೋವು ಸರ್ಕಾರದ ಆದ್ಯತೆ ಆಗಬೇಕಿತ್ತು. ಆದರೆ ಸರ್ಕಾರದ ಆದ್ಯತೆ ಆಗಿದ್ದು ಯಾವುದಿಲ್ಲಿ? ಕುಡುಕರ ನೋವು ಸರ್ಕಾರದ ಆದ್ಯತೆ ಆಗಿಬಿಡ್ತು. ಕುಡುಕರ ನೋವು ನಲಿವು ಅಂತ ಏನು ಅಂತ ಕೇಳೋದಕ್ಕೆ ಸರ್ಕಾರದ ಕಡೆಯಿಂದ ಸಚಿವರಿಗೆ ಟೈಮ್ ಇತ್ತು. ಅದೇ ರೈತರ ನೋವು ನಲಿವು ಏನು ಅಂತ ಕೇಳೋದಕ್ಕೆ ಯಾರಿಗೂ ಟೈಮ್ ಇಲ್ಲ. ಏನು ಹೇಳಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. ಯಾವುದು ಆದ್ಯತೆ ಆಗಬೇಕಿತ್ತು ಅದು ಆಗಲಿಲ್ಲ, ಯಾವುದು ಅವಶ್ಯಕತೆಯೇ ಇಲ್ಲ ಅಲ್ಲಿಗೆ ಹೋಗಿ ಸಚಿವರು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿ ಬಂದ್ಬಿಟ್ರು. ಅವರ ಸಮಸ್ಯೆಯನ್ನ ಕೇಳಿಸಿಕೊಳ್ಳುವಂಥ ವ್ಯವಧಾನ ಅವರಿಗಿತ್ತು. ಆದರೆ ನಿಜವಾದಂಥ ಸಮಸ್ಯೆ ಆಲಿಸುವಂಥ ವ್ಯವಧಾನ ಇವ್ರು ಯಾರಿಗೂ ಕೂಡ ಇಲ್ಲ. ಇವರೆಲ್ಲರೂ ಕೂಡ ನಮ್ಮನ್ನು ಆಳುವಂಥವ್ರು. ಇದು ನಾವು ಆರಿಸಿ ಕಳುಹಿಸಿರುವಂಥ ಸರ್ಕಾರ. ಏನು ಹೇಳಬೇಕು ಗೊತ್ತಿಲ್ಲ. ಒಂದು ವೇಳೆ ಈ ವಿಚಾರವನ್ನು ನಿಮ್ಮ ಗಮನಕ್ಕೆ ತರಬೇಕಿತ್ತು. ತುಂಬ ಜನರಿಗೆ ಇದು ಗಂಭೀರ ವಿಚಾರ ಅಲ್ಲ ಅಂತ ಅನ್ಸ್ಬೋದು, ಆದರೆ ಇವೆಲ್ಲವೂ ಕೂಡ ಗಂಭೀರ ವಿಚಾರ. ಇಂಥದ ಕಡೆಗೆ ನಾವು ಗಮನವನ್ನು ಕೊಡಲೇಬೇಕಾಗತ್ತೆ. ಸರ್ಕಾರದ ಆದ್ಯತೆ ಯಾವ ಕಡೆಗಿದೆ ನೋಡಿ ಅಂತ ತಿಳಿಸುವಂಥ ಪ್ರಯತ್ನವನ್ನು ಮಾಡಬೇಕಾಗಿತ್ತು. ಆ ಕೆಲಸ ಮಾಡಿದ್ದೇನೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.